ಸುವರ್ಣ, ಅಂತೂ ಇಂತೂ ಮರಳಿ ನಮ್ಮ ಊರಿಗೆ ಬಂದಂತಾಯಿತು.
ಹೌದು ರೀ.
ಅಲ್ಲಿಂದ ಇಲ್ಲಿಗೆ ಬರುವವರೆಗೂ 3 ದಿವಸ ಕಳೆದು ಹೋಯಿತು. ಯಾಕಂದ್ರೆ ನಮ್ಮ ಊರು ಬಿಟ್ಟು ಇವತ್ತಿಗೆ 5 ವರ್ಷವಾದ ನಂತರ ಮರಳಿ ಊರಿಗೆ ಬರ್ತಾ ಇದ್ದೀವಿ.
ಹೌದು ರೀ. ರೀ
ಅಲ್ಲಿಂದ ನಮಗೆ ತುಂಬಾ ಸುಸ್ತಾಗ್ತಾ ಇದೆ.
ಹೌದ್ರಿ, ನನಗತಿ ತುಂಬ ಸುಸ್ತಾಗಿದೆ ರೀ. ನನ್ನ ಹೊಟ್ಟೆ ತುಂಬ ಹಸಿತಾ ಇದೆ. ನನಗೆ ಈ ಕೂಸಿನ ಎತ್ತುವ ಭಾರ ಕೂಡ ಆಗುವಲ್ತು. ಹೇಗಾದರೂ ಮಾಡಿ ನನಗೆ ಊಟವನ್ನು ತಂದು ಕೊಡಿ.
ಸುವರ್ಣ,
ಹೌದು ರೀ.
ಅಯ್ಯೋ ದೇವರೇ, ನನ್ನ ಹತ್ರ ಬಿಡುಗಾಸು ಇಲ್ಲ. ನಿನಗೆ ಊಟ ತರಬೇಕಂದ್ರೆ ನನ್ನ ಹತ್ರ ದುಡ್ಡಿಲ್ಲ.
ರೀ,
ಅಯ್ಯೋ ದೇವರೇ, ಏನು ಮಾಡಲಿ, ಎಲ್ಲಿಗೆ ಹೋಗಲಿ?
ಹಾಗಂತ ಹೇಳಬೇಡಿ. ಹೇಗಾದರೂ ಮಾಡಿ ನನಗೆ ಊಟ ತಂದು ಕೊಡಿ, ಇಲ್ಲ ನನ್ನ ತಲೆ ಸುತ್ತಾ ಇದೆ.
ಆಯ್ತು ಸುವರ್ಣ, ಆಯ್ತು. ಇಲ್ಲಿ ಯಾವುದೋ ಒಂದು ದೇವಸ್ಥಾನ ಕಾಣ್ತಾ ಇದೆ, ಅಲ್ಲಿ ಹೋಗಿ ಸ್ವಲ್ಪ ಪ್ರಸಾದವಾದರೂ ಸಿಗುತ್ತೆ ಏನಂತ ಕೇಳುತ್ತೀನಿ.
ಆಯ್ತು ರೀ.
ಅರ್ಚಕರೇ, ಅರ್ಚಕರೇ! ಸುವರ್ಣ, ಒಳಗೆ ಯಾರದಾರಿಂದ ನೋಡಿಕೊಂಡು ಬರುತ್ತೇನೆ.
ಹೇಳಿ.
ಈ ದೇವಸ್ಥಾನದಲ್ಲಿ ಯಾರಾದ್ರೂ ಇದ್ರೆ ನಮಗೆ ಪ್ರಸಾದ ಕೊಟ್ರೆ ನಮ್ಮ ಹೊಟ್ಟೆಗೆ ಸ್ವಲ್ಪ ಅನ್ನ ಆಧಾರ ಆಗುತ್ತೆ. ಕೇಳಿಕೊಂಡು ಬರ್ತೇನೆ ಸುವರ್ಣ, ಕೇಳಿಕೊಂಡು ಬರ್ತೇನೆ.
ಬೇಗ ಬನ್ನಿ, ಬೇಗ ಬನ್ನಿ.